Intelligenceನ Improve ಮಾಡೋ ಟೆಕ್ನಿಕ್ಸ್ ಇದೆಯಾ? 100% ಇದೆ. Intelligenceನ Improve ಮಾಡಬಹುದು. ಏನವು ಟೆಕ್ನಿಕ್ಸ್ಗಳು ನೋಡೋದಾದರೆ, ವೆರಿ ಫಸ್ಟ್ ಕೈಸನ್. ರೀಸೆಂಟ್ಲಿ ಒಂದು ವಿಡಿಯೋ ರಿಲೀಸ್ ಆಗಿದೆ ಸಾಧನದಲ್ಲಿ. ದಿನಕ್ಕೆ 1% ಇಂಪ್ರೂವ್ಮೆಂಟ್ ಅಂದರೆ ಮೈಕ್ರೋ ಇಂಪ್ರೂವ್ಮೆಂಟ್ ಆಗೋದನ್ನು ಜಪಾನಿಯರು ಕೈಸನ್ ಅಂತ ಕರೀತಾರೆ. ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ ಆಗೋದು, ನೀನೇನು ಡ್ರಾಸ್ಟಿಕಲಿ ಚೇಂಜ್ ಆಗೋದು ಬೇಕಾಗಿಲ್ಲ. ಮೈಕ್ರೋ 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 ಚೇಂಜ್ ಆಗ್ತಾ ಹೋದರೆ ಒಂದೇ 1% ಇಂಪ್ರೂವ್ಮೆಂಟ್. 1% ಇಂಪ್ರೂವ್ಮೆಂಟ್ ಅಂದರೆ ಎಷ್ಟು? ಇವತ್ತು ನೀವು 100 ಹೆಜ್ಜೆ ನಡೀತಾ ಇದ್ದೀರಾ ಅಂದರೆ ನಾಳೆ ನೀವು 101 ಹೆಜ್ಜೆ ನಡೆದ್ರೆ ಸಾಕು. 100 ಹೆಜ್ಜೆ ನಡೆಯೋರು 101 ಹೆಜ್ಜೆ ಅಷ್ಟೇ. 10 ಹೆಜ್ಜೆ ನಡೆಯೋರು 11 ಹೆಜ್ಜೆ ನಡೆಯೋದು ಬೇಡ. 10 ಹೆಜ್ಜೆ ನಡೆಯೋರು 0.1 ಅಷ್ಟು ನಡೆದ್ರೆ ಸಾಕು. 100 ಹೆಜ್ಜೆ ನಡೆಯೋರು 101 ಹೆಜ್ಜೆ, 100 ಪುಟ ಓದೋರು 101 ಪುಟ ಓದಿದ್ರಿ ಅಂತ ಅಂದರೆ ಅದೇನಾಗತ್ತೆ ಇಮ್ಯಾಜಿನ್ ಮಾಡ್ಕೊಳ್ರಿ. ನೆಕ್ಸ್ಟ್ ಡೇ 102, ನೆಕ್ಸ್ಟ್ ಡೇ 103, ಒಂದು ವರ್ಷದ ನಂತರ ಎಷ್ಟಾಗಿರುತ್ತೆ ಅಂದರೆ 465 ಪೇಜ್ ಪರ್ ಡೇ ಓದ್ತಾ ಇರ್ತೀರಾ. How it is possible? Daily daily improved 1%. ಇದನ್ನು ಎಲ್ಲದರಲ್ಲೂ ಮಾಡೋಕ್ಕಾಗಲ್ಲ. ನನ್ನ ತೂಕ ಹೆಚ್ಚಿಗೆ ಮಾಡ್ಕೋಬೇಕು, 1% ಡೈಲಿ ಡೈಲಿ 365% ತೂಕ ಹೆಚ್ಚಿಗೆ ಮಾಡ್ಕೊಳಕ್ಕಾಗಲ್ಲ, 365% ಹೈಟ್ ಹೆಚ್ಚಿಗೆ ಮಾಡ್ಕೊಳಕ್ಕಾಗಲ್ಲ. ನಮ್ಮ ಫಿಸಿಕಲಿ ಏನಿದೆ ಇಲ್ಲಿ ಡೈಲಿ 1% 365% ಪರ್ ಇಯರ್ ಹೆಚ್ಚಿಗೆ ಮಾಡ್ಕೊಳಕ್ಕಾಗಲ್ಲ. ಬಟ್ ನಮ್ಮ ಮೆಂಟಲಿ ಇದೆಯಲ್ಲ, ನಮ್ಮ knowledge level, memory level, IQ level, skill ಲೆವೆಲ್ಗಳನ್ನು ನಾವು ಡೈಲಿ ಡೈಲಿ ಇಂಪ್ರೂವ್ ಮಾಡ್ತಾ ಹೋದರೆ ಅಟ್ಲೀಸ್ಟ್ ನಮಗೆ ಹುಷಾರಿಲ್ಲ, ಇನ್ನೆಲ್ಲ ಹೋದ್ವಿ, ಅದು ಮಾಡಿದ್ವಿ, ಇದು ಮಾಡಿದ್ವಿ ಅಂತ ಒಂದು 65 ತೆಗೆದ್ರು 300% ಇಂಪ್ರೂವ್ಮೆಂಟ್ ಡೆಫಿನೆಟ್ಲಿ ಮಾಡ್ಕೋಬೋದು. ನಾನು ಪ್ರೂವ್ ಮಾಡಿದ್ದೀನಿ, ನೀವು ನೋಡ್ತಾ ಇದ್ದೀರಾ. ಸಾಧನದ ಓಲ್ಡ್ ವಿಡಿಯೋ ತೊಗೊಳ್ರಿ, ಇವತ್ತಿನ ವಿಡಿಯೋ ತೊಗೊಳ್ರಿ. 2018ರಲ್ಲಿ ನಮ್ಮ ಮಾತು, ಕಂಟೆಂಟು, ಸ್ಕಿಲ್ಲು ಹೇಗಿತ್ತು, ಇವತ್ತು ನಮ್ಮ ಮಾತು, ಕಂಟೆಂಟು, ಸ್ಕಿಲ್ಲು ಹೇಗಿದೆ, ಅಲ್ಲೇ ಎವಿಡೆನ್ಸ್ ಇದೆ, ವಿತ್ ಎವಿಡೆನ್ಸು. ಈಗ ಆಲ್ರೆಡಿ 600%ನಷ್ಟು ರೈಸ್ ಆಗಿದ್ದೀವಿ ಮಿನಿಮಮ್, ಅಂದರೆ ವರ್ಷಕ್ಕೆ 100%ವರೆಗೂ. ಇನ್ನು ಕೈಸನ್ ಬಗ್ಗೆ ಹೋಗಿಲ್ಲ ನಾವು, ಸೀರಿಯಸ್ ಆಗಿ ಅಷ್ಟು ಡೆವಲಪ್ ಮಾಡಿಲ್ಲ. ಬಟ್ ನನ್ನ ನಾಲೆಡ್ಜ್ ಲೆವೆಲ್ ನಂಗೆ ಗೊತ್ತು, ನನ್ನ IQ level ನನಗೆ ಗೊತ್ತು, ನನ್ನ ಕಂಟೆಂಟ್ ನಾಲೆಡ್ಜ್ ಗೊತ್ತು, ಎಷ್ಟು ಡ್ರಾಸ್ಟಿಕಲಿ ಚೇಂಜ್ ಆಗಿದ್ದೀವಿ ಅಂತ. That reason 1% per day ಹೆಚ್ಚಿಗೆ ಇಂಪ್ರೂವ್ಮೆಂಟ್, ಹೊಸ ಹೊಸದು ಕಲಿತಾ ಹೋಗಬೇಕು. ನೆಕ್ಸ್ಟ್ ಬರೋಣ number 2, challenge yourself constantly. ಯಾರೋ ಇನ್ನೊಬ್ಬರ ಜೊತೆ ಚಾಲೆಂಜ್ ಮಾಡೋದಲ್ಲ. ನಾನು ಏನಿದ್ದೀನಿ, ನಾನು ಇದಲ್ಲ, ನಾನು ನಾಳೆ ಇದಕ್ಕಿಂತ ಇಂಪ್ರೂವೈಸ್ಡ್ ಬರಬೇಕು. ಸಿಂಪ್ಲಿ ಈಗ ನಾವು ಯೂಟ್ಯೂಬನ್ನೇ ಅಬ್ಸರ್ವ್ ಮಾಡಿ ಮಾತಾಡೋದಾದ್ರೆ, ನಾನು ಎಜುಕೇಷನ್ ಯೂಟ್ಯೂಬಲ್ಲಿ ಇಷ್ಟೆಲ್ಲ ಟೆಕ್ನಾಲಜಿನ, ಇಷ್ಟೆಲ್ಲ ಕಂಟೆಂಟನ್ನು ಯಾರೋ ತರ್ತಾರೆ, ಅವ್ರಿಗಿಂತ ಇಂಪ್ರೂವ್ ಮಾಡ್ತೀವಿ ಅಂದಿದ್ರೆ ನಾವೇನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಕನ್ನಡ ಯೂಟ್ಯೂಬಲ್ಲಿ ನಮ್ಮಷ್ಟು ಟೆಕ್ನಾಲಜಿ, ನಮ್ಮಷ್ಟು ಕ್ವಾಲಿಟಿ, ನಮ್ಮಷ್ಟು ಕಂಟೆಂಟನ್ನು ನಾವು ನಮ್ಮ ಮೇಲೆ ನಾವು ಚಾಲೆಂಜ್ ಮಾಡ್ಕೋಬೇಕು, ಇನ್ನೊಬ್ಬರ ಮೇಲೆ ಮಾಡೋಕ್ಕಾಗಲ್ಲ. That reason every day improve, improve, improve.
Boot camp season 1, boot camp season 2, boot camp season 3ನೇ ತಗೊಂಡ್ರೆ ನಮಗೆ ನಾವೇ ಚಾಲೆಂಜ್ ಮಾಡ್ಕೊಂಡಿದ್ದೀವಿ, ವರ್ಷ ವರ್ಷ ಇಂಪ್ರೂವ್ ಆಗ್ತಾ ಇದ್ದೀವಿ. ಎವ್ರಿ ಡೇ ಇಂಪ್ರೂವ್ಮೆಂಟ್, ಚಾಲೆಂಜ್ ಹೊಸ ಹೊಸದು ಕೊಟ್ಕೋಬೇಕು. ಹೊಸ ಚಾಲೆಂಜ್ಗಳು ಅಂದರೆ ಯಾವುದೋ ಒಂದು ಎಕ್ಸಾಮ್ ಕರೆದಿದ್ದಾರೆ, ಹೊಸ ಸಿಲೆಬಸ್ ಇದೆ, ಇಷ್ಟುವರೆಗೂ ಪಾಠ ಮಾಡಿಲ್ಲ, ಅದು ಓದ್ತೀವಿ, ಪಾಠ ಮಾಡ್ತೀವಿ, ನಾವು ರೆಡಿ ಆದ್ವಿ. ನೀವು ಹಾಗೆ ಹೊಸ ಸಿಲೆಬಸ್ ಬಂತ ಓದ್ತೀನಿ, ಎಕ್ಸಾಮ್ ಬರೀತೀನಿ, ರೆಡಿ ಆಗಬೇಕು. ಚಾಲೆಂಜ್ ಮಾಡ್ಕೊಳ್ರಿ, ನಿಮ್ಗೆ ಏನಾಗಲ್ವೋ ಅದನ್ನು ಮಾಡೋದಕ್ಕೆ ರೆಡಿ ಆಗ್ತಾ ಇರಬೇಕು. This is called IQ ಇಂಪ್ರೂವ್ಮೆಂಟ್ನ ಒಂದು ಇದು. ಟೈಪಿಂಗ್ ಬರಲ್ಲ, ಕಲಿತಾ ಇದ್ದೀರಾ. ಇಂಗ್ಲೀಷ್ ಬರಲ್ಲ, ಕಲಿತಿದ್ದೀರಾ. This is challenge yourself. Next number 3, certain ಕನ್ವೀನಿಯನ್ಸ್ಗಳು. ಯಾವುದೋ ಒಂದು 10 ಒಂದು ಅಂಗಡಿಯಿಂದ ಸಾಮಾನು ತೊಗೊಂಬಂದಿದ್ದೀರಾ, ಅವ್ರು ಯಾವುದೋ ಒಂದು ಲೆಕ್ಕ ಹಾಕಿದ್ದಾರೆ, ನೀವು ಅದಕ್ಕೆ ಕ್ಯಾಲ್ಕುಲೇಟರ್ ಓಪನ್ ಮಾಡ್ಕೊಂಡು ಮೊಬೈಲ್ ಟಕ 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 ಓದ್ಕೊಂತ ಕೂತ್ಕೊಳ್ಳೋದಲ್ಲ. ನೋಡ್ತಾ ನೋಡ್ತಾನೆ 10 + 10 20, 20 25 45 ಹಿಂಗೆ ಕೂಡ್ಕೊಂಡು ಟಕ್ ಅಂತ ಅಲ್ಲಿ ಬರೆದ್ಬಿಡ್ಬೇಕು. ಅಂದರೆ ಕ್ಯಾಲ್ಕುಲೇಟರ್ ತಪ್ಪಲ್ಲ, ಕ್ಯಾಲ್ಕುಲೇಟರ್ನ ರಿಪೀಟೆಡ್ ಯೂಸ್ ಮಾಡೋದ್ರಿಂದ ನಿಮ್ಮ IQ level use ಆಗಲ್ಲ. AIಗಳಂತೂ ಬಂದ್ಬಿಟ್ಟಿದೆ ಈಗ. AI tool ಹೇಗಿದೆ ಅಂತಂದರೆ, ಟೀಚರಲ್ಲಿ ಯಾವುದೋ ಒಂದು ಪ್ರಾಜೆಕ್ಟ್ ಬರ್ಕೊಂಬ ಅಂದರೆ ಆ ಪ್ರಾಜೆಕ್ಟನ್ನು ಟೈಪ್ ಮಾಡಿ AIಯಲ್ಲಿ ಹಾಕ್ಬಿಟ್ರೆ ಸಾಕು, ನೀವು ಚಾಟ್ GPTನಲ್ಲಿ ಹಾಕ್ಬಿಟ್ರೆ ಮುಗ್ದೋಯ್ತು, ಅಲ್ಲಿ ಒಂದು ನಿಮಗೆ ಆರ್ಟಿಕಲ್ ಬಂದ್ಬಿಡುತ್ತೆ, ರೆಡಿ ಇರುತ್ತೆ ಪ್ರಾಜೆಕ್ಟ್. ಈ ಪ್ರಾಜೆಕ್ಟನ್ನು ಈ ಥರ ಮಾಡಿಫೈ ಮಾಡಿಕೊಡು, ಹಂಗೆ ಬರುತ್ತೆ. ಡೌನ್ಲೋಡ್ ಮಾಡ್ದ, ಪ್ರಿಂಟ್ ತಗೊಂಡ, ಹೋಗಿ ಸಬ್ಮಿಟ್ ಮಾಡ್ದ. ಹಿಂಗೆ ಮಾಡಿದಾಗ ನಿಮ್ಮ IQ ಎಲ್ಲಿ ಇಂಪ್ರೂವ್ ಆಗುತ್ತೆ? That reason artificial intelligence artificial ಇಂಟೆಲಿಜೆನ್ಸೇ. ಎಲ್ಲಿ ಬಳಸಬೇಕು, ಎಷ್ಟು ಬಳಸಬೇಕು ಅಷ್ಟೇ ಬಳಸಬೇಕು. ಅದು ಬಿಟ್ಕೊಂಡು ನಿಮ್ಮ ಇರೋ ಬರೋ ಕೆಲಸಕ್ಕೆಲ್ಲ AI ಬಳಸ್ಕೊಂಡು, ಚಿಕ್ಕ ಚಿಕ್ಕ ಕೆಲಸಕ್ಕೆ ಕ್ಯಾಲ್ಕ್ಸಿ ಬಳಸ್ಕೊಂಡು ಇವೆಲ್ಲ ಮಾಡ್ತಾ ಇದ್ದಾಗ ನಮ್ಮ IQ ಬೆಳೆಯಲ್ಲ. ಸಣ್ಣ ಸಣ್ಣದನ್ನು ಚಾಲೆಂಜ್ ತಗೊಂಡು ಮಾಡೋಂಥದ್ದು. ಜೊತೆಗೆ ನೆಟ್ವರ್ಕ್ ವಿತ್ ಅದರ್ ಪೀಪಲ್, ಅಂದರೆ ನಮ್ಮ ಜೊತೆಗಿರೋ ಜನ ನಮಗಿಂತ ಹೈಯರ್ ಟ್ಯಾಲೆಂಟೆಡ್ ಇರಬೇಕು. ಅವ್ರ ಸ್ಕಿಲ್ಲು, ಅವ್ರ ಕೌಶಲ್ಯ, ಅವ್ರ ನಾಲೆಡ್ಜ್ ನೋಡಿ ನಾವು ಆಟೋಮೆಟಿಕ್ಲಿ ಗ್ರೋ ಆಗ್ತಾ ಇರ್ತೀವಿ. ನಾವೇನಾದರೂ ನಮಗಿಂತ ಕಡಿಮೆಯವ್ರ ಎದುರಿಗೆ ನಿಂತ್ಕೊಂಡು ನಾನೇ ಬಾಸು, ನಾನು ಹೇಳಿದ್ದೇ ಇಲ್ಲ ಅಂತ ಇದ್ದಾಗ ಆತ ಕೇಳಿಸ್ಕೊಂಡು ನಮಗಿಂತ ಎತ್ತರಕ್ಕೆ ಬೆಳೀತಾ ಇರ್ತಾನೆ, ನಮ್ಮ ಸಮಕಾರ ಬೆಳೆದ್ಬಿಡ್ತಾನೆ, ನಾವಿಲ್ಲೇ ಉಳ್ಕೊಂಡ್ಬಿಡ್ತೀವಿ. ನಮ್ಮ ಯಾವತ್ತು ನೆಟ್ವರ್ಕ್ ನಮಗಿಂತ higher knowledge, higher capability, higher challenging people ಜೊತೆ ಇರಬೇಕು. ಹಂಗಿದ್ದಿದ್ದಕ್ಕೆ ಇಸ್ರೋ ಟೀಮ್ ಇವತ್ತು ಚಂದ್ರಯಾನ್ 3 ಲಾಂಚ್ ಮಾಡೋಕ್ಕೆ ಸಾಧ್ಯ ಆಯಿತು. ಒಬ್ಬೊಬ್ಬರು ಒಂದೊಂದು ರೆಡಿ ಮಾಡ್ಕೊಂಡ್ರು, ತಂದರು, ಉಡಾಯಿಸಿದ್ರು, ಹೋಯ್ತು. ಮತ್ತೊಂದು ಗೊತ್ತಿರಲಿ, ಯಾವಾಗ ನಿಮ್ಮ ಇಂಟೆಲಿಜೆನ್ಸ್ ಬಳಸಬೇಕು, ಯಾವಾಗ ಬೇರೆಯವ್ರ ಇಂಟೆಲಿಜೆನ್ಸ್ ಬಳಸಬೇಕು ಅಂತ. ಅಂದರೆ ಪ್ರತಿಯೊಂದಕ್ಕೂ ನಾವೇ ಇಂಟೆಲಿಜೆನ್ಸ್ ಬಳಸೋಕೆ ಹೋಗಬಾರ್ದು. ಈಗ ಮೆಂಟಲ್ ಎಬಿಲಿಟಿ ನನಗೆ ಅರ್ಥ ಆಗ್ತಾ ಇಲ್ಲ, ನಾನು ಎಷ್ಟು ಮಾಡಿದ್ರೂ ನನಗೆ ಅರ್ಥ ಆಗ್ತಾ ಇಲ್ಲ ಅಂದಾಗ ಮತ್ತೆ ಮೈ ಕೈ ಪರ್ಚ್ಕೊಂಡು ಮಾಡತ್ತ ಕೊರೋದಲ್ಲ. ನಿಮಗಿಂತ ಸ್ಕಿಲ್ಡ್ ಪೀಪಲ್ ಇರ್ತಾರೆ, ಅವ್ರ ಹತ್ರ ಹೋಗಿ ಕೂತ್ಕೊಂಡು ನೀವು ಕ್ಲೀನಾಗಿ ಕೇಳಿಸ್ಕೊಂಡ್ಬಿಟ್ರೆ ಆಯಿತು. ಇವತ್ತು ಯೂಟ್ಯೂಬಲ್ಲಿ ಬುಲ್ಬುಲೆ ಸರ್ ಕ್ಲಾಸ್ ಹಾಕ್ಕೊಂಡ್ಬಿಟ್ರೆ ನಿಮಗೆ ಮೆಂಟಲ್ ಎಬಿಲಿಟಿ ನೀಟಾಗಿ ಅರ್ಥ ಮಾಡಿಸ್ತಾರೆ. ಈಶ್ವರಗಿರಿ ಪಾಠಶಾಲಾ ಅಂತ ಒಂದಿದೆ, ಈಶ್ವರಗಿರಿ ಸರ್ ಅಂತ ಇದ್ದಾರೆ, ಅವರು ಯೂಟ್ಯೂಬ್ ಓಪನ್ ಮಾಡ್ಕೊಂಡ್ರೆ ಮೆಂಟಲ್ ಎಬಿಲಿಟಿ ನೀಟಾಗಿ ಕಲಿಸ್ತಾ ಬರ್ತಾರೆ.
PC exam ಬೇಕಾದ ಕ್ಲಾಸಸ್ ಬೇಕು, PSC exam classes ಬೇಕು. ಹುಸೇನಪ್ಪ ನಾಯಕ್ ಸರ್ ಕ್ಲಾಸ್ಗೆ ಹೋದ್ರಿ, ಒಂದು ಕಡೆಯಿಂದ ನೀಟಾಗಿ ಕಲ್ತ್ಕೊಂಬಂದ್ರಿ. ಸೈನ್ಸ್ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ, ಐರಾ ಅಕಾಡೆಮಿ ಅಂತ ಇದೆ, ಐರಾ ಅಕಾಡೆಮಿಗೆ ಹೋಗ್ತೀರಾ, ಅಲ್ಲಿ ಲಾಲ್ ಸಾಬ್ ಸರ್ ಅವರು ನೀಟಾಗಿ ಸೈನ್ಸ್ ಕಲ್ತ್ಕೊಂಬರ್ತಾರೆ. ಸಾಧನಾ ಶಂಕರ್ ಅಕಾಡೆಮಿಯಲ್ಲಿ ಶಂಕರ್ ಸರ್ ಸೈನ್ಸ್ ಕಲ್ತ್ಕೊಂಬರ್ತಾರೆ. ಹೀಗೆ ನಿಮಗೆ ಬೇಕಾದ್ದನ್ನು ಬೇರೆಯವರ ಇಂಟೆಲಿಜೆನ್ಸ್ ಮೂಲಕ ಕಲಿಯುವಂಥದ್ದು. ಎಲ್ಲದಕ್ಕೂ ನಿಮ್ಮದೇ ಇಂಟೆಲಿಜೆನ್ಸ್ ಬಳಸೋದಲ್ಲ. When to use your intelligence, when to use other intelligence also important. Network with other people ಅಂದರೆ ಅವರ ಬುದ್ಧಿಶಕ್ತಿಯನ್ನು ಎಷ್ಟು ಬಳಸಿಕೊಳ್ಳುತ್ತೀರಾ, ಅವರ ಬುದ್ಧಿಶಕ್ತಿಗೆ ನೀವೆಷ್ಟು ಸವಾಲು ಕೊಡ್ತೀರಾ, ಇವೆಲ್ಲದೂ ಇಂಪಾರ್ಟೆಂಟ್ ಆಗುತ್ತೆ. ಆಗ ನಿಮ್ಮ IQ improve ಆಗ್ತಾ ಬರುತ್ತೆ.